ಬಿಯಾಂಡ್ ಹೆಡ್ಲೈನ್ಸ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸುರಂಗ ರಸ್ತೆ ಯೋಜನೆ ಟೆಂಡರ್ ಪ್ರಕ್ರಿಯೆಯಲ್ಲಿದ್ದರೂ ಸಹ 110 ಕಿಲೋಮೀಟರ್ elevated corridor ನಿರ್ಮಾಣಕ್ಕಾಗಿ ವಿವರವಾದ ಯೋಜನಾ ವರದಿಯನ್ನ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ತಾಂತ್ರಿಕ ಸಲಹಾ ಸಮಿತಿ ಅನುಮೋದಿಸಿದೆ. ಬೆಂಗಳೂರಿನಾದ್ಯಂತ ವೇಗವಾಗಿ ಚಲಿಸುವ ಈ ಕಾರಿಡಾರ್ ಅನ್ನ ಭೂ ಸ್ವಾಧೀನಕ್ಕಾಗಿ 3,000 ರೂಪಾಯಿ ಕೋಟಿ ಸೇರಿದಂತೆ 18,000 ರೂಪಾಯಿ ಕೋಟಿ ವೆಚ್ಚದಲ್ಲಿ ರೂಪಿಸಲಾಗಿದೆ. ಡಿಪಿಆರ್ ಅನ್ನ ಸೆಪ್ಟೆಂಬರ್ 25ರೊಳಗೆ ಅನುಮೋದನೆಗಾಗಿ ರಾಜ್ಯ ಸರ್ಕಾರಕ್ಕೆ ಕಳುಹಿಸುವ ನಿರೀಕ್ಷೆ ಇದೆ. ಒಮ್ಮೆ ಅನುಮೋದನೆ ಪಡೆದ ನಂತರ ಯೋಜನೆ 25 ತಿಂಗಳಲ್ಲಿ ಪೂರ್ಣಗೊಳ್ಳುವ ನಿರೀಕ್ಷೆ ಇದೆ. ಸರ್ಕಾರ ಈಗಾಗಲೇ ಯೋಜನೆಗೆ ತಾತ್ವಿಕ ಅನುಮೋದನೆ ನೀಡಿದೆ. ಡಿಪಿಆರ್ಗೆ ಅನುಮೋದನೆ ನೀಡಿದ ನಂತರ ಡಿಸೆಂಬರ್ ವೇಳೆಗೆ ಕೆಲಸ ಪ್ರಾರಂಭವಾಗುತ್ತೆ ಅಂತ ಬೆಂಗಳೂರು ಸ್ಮಾರ್ಟ್ ಇನ್ಫ್ರಾಸ್ಟ್ರಕ್ಚರ್ ಲಿಮಿಟೆಡ್ ನಿರ್ದೇಶಕ ಬಿಎಸ್ ಪ್ರಹ್ಲಾದ್ ಹೇಳಿದ್ದಾರೆ. ಕಾರಿಡಾರ್ ಅನ್ನ ಸಾರ್ವಜನಿಕ ಖಾಸಗಿ ಸಹಭಾಗಿತ್ವ ಮಾದರಿಯಲ್ಲಿ ನಿರ್ಮಿಸಿ ಟೋಲ್ ವಿಧಿಸಲಾಗುತ್ತೆ ಅಂತ ದೃಢಪಡಿಸಿದ್ದಾರೆ. ಆದಾಗ್ಯೂ ಬಿ ಸ್ಮೈಲ್ ಟೋಲ್ ಅನ್ನ ನಿರ್ಧರಿಸೋದಿಲ್ಲ ಅಂತ ಪ್ರಹ್ಲಾದ್ ಹೇಳಿದ್ದಾರೆ. elevated corridor ಅನ್ನ ಸಂಪೂರ್ಣವಾಗಿ ಎತ್ತರದಲ್ಲಿ ನಿರ್ಮಿಸಲಾಗುತ್ತೆ. ಆಯ್ದ ಸ್ಥಳಗಳಲ್ಲಿ ಪ್ರವೇಶ ಮತ್ತು ನಿರ್ಗಮನಕ್ಕೆ ಅವಕಾಶವಿರುತ್ತೆ. ಪ್ರಹ್ಲಾದ್ ಅವರ ಪ್ರಕಾರ ಕಾರಿಡಾರ್ ಒಂದು ಅಂತ್ಯದಿಂದ ಕೊನೆಯವರೆಗೆ ಪರಿಹಾರವಾಗಿದೆ. ಯಾಕಂದ್ರೆ ಇದನ್ನ ಪ್ರಧಾನ ರಸ್ತೆಗಳಲ್ಲಿ ರೂಪಿಸಲಾಗಿದೆ. ನಗರದ ಸಂಚಾರವನ್ನ ಒಂದು ವರ್ಷದ ಕಾಲ ಅಧ್ಯಯನ ಮಾಡಿದ ನಂತರ ನಾವು ಡಿಪಿಆರ್ ಅನ್ನ ಸಿದ್ಧಪಡಿಸಿದ್ದೀವಿ. ಡಿಪಿಆರ್ಗಳನ್ನ ಸಿದ್ಧಪಡಿಸುವಾಗ ನಮಗೆ ಹಲವು ವಿಚಾರಗಳು ಗಮನಕ್ಕೆ ಬಂದವು ಮತ್ತು ಆ ಎಲ್ಲಾ ವಿಚಾರಗಳನ್ನ ಅಳವಡಿಸಲಾಗಿದೆ ಅಂತ ಪ್ರಹ್ಲಾದ್ ಹೇಳಿದ್ದಾರೆ. ಬೆಂಗಳೂರು ನಗರದಲ್ಲಿ 6 ಕಾರಿಡಾರ್ಗಳಲ್ಲಿ 17 ರಸ್ತೆಗಳಲ್ಲಿ elevated corridor ನಿರ್ಮಿಸಲಾಗುತ್ತೆ. ಉತ್ತರ ದಕ್ಷಿಣ ಕಾರಿಡಾರ್ ಏರ್ಪೋರ್ಟ್ ಮೇಲ್ಸೇತುವೆಯಿಂದ ಸಿಲ್ಕ್ ಬೋರ್ಡ್ ಜಂಕ್ಷನ್ವರೆಗೆ ನಿರ್ಮಾಣ, ಪೂರ್ವ ಪಶ್ಚಿಮ ಕಾರಿಡಾರ್ 1 ಭಟ್ಟರಹಳ್ಳಿಯಿಂದ ತುಮಕೂರು ರಸ್ತೆಯ ಗೊರಗುಂಟೆಪಾಳ್ಯದವರೆಗೆ ನಿರ್ಮಾಣ, ಪೂರ್ವ ಪಶ್ಚಿಮ ಕಾರಿಡಾರ್ 2 ವರ್ತೂರು ಕೋಡಿಯಿಂದ ಮೈಸೂರು ರಸ್ತೆಯ ನೈಸ್ ರಸ್ತೆವರೆಗೆ ನಿರ್ಮಾಣ, ಕನೆಕ್ಟಿಂಗ್ ಕಾರಿಡಾರ್ 1 ಸರ್ಜಾಪುರ ಬ್ರಿಡ್ಜ್ ಉತ್ತರ ದಕ್ಷಿಣ corridor, connecting corridor 2 Richmond road Halasuru ಕೆರೆವರೆಗೂ ನಿರ್ಮಾಣ, connecting corridor 3 Saint John church ರಸ್ತೆಯಿಂದ ಕಲ್ಯಾಣ ನಗರದ ಔಟರ್ ರಿಂಗ್ ರೋಡ್ವರೆಗೆ ನಿರ್ಮಾಣ. ಈ 6 ಕಾರಿಡಾರ್ಗಳಲ್ಲಿ 17 ರಸ್ತೆಗಳಲ್ಲಿ ಎಲಿವೇಟೆಡ್ ಕಾರಿಡಾರ್ಗಳನ್ನು ನಿರ್ಮಿಸಲಾಗುತ್ತೆ. ಇದರಿಂದ ಬೆಂಗಳೂರಿನ ಟ್ರಾಫಿಕ್ ಜಾಮ್ ಸಮಸ್ಯೆಗೆ ಪರಿಹಾರ ಸಿಗೋ ನಿರೀಕ್ಷೆ ಇದೆ.